ಬೇಲೂರು ಬಿಜೆಪಿ ತಾಲೂಕು ಅಧ್ಯಕ್ಷ ಸಂಜಯ್ ಕೌರಿ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. ಸಚಿವ ಬಿ ಶಿವರಾಂ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ ಅವರು, ಇಡೀ ರಾಜ್ಯದಲ್ಲಿ ಎಚ್.ಡಿ. ದೇವೇಗೌಡರನ್ನ ಹಿರಿಯ ರಾಜಕಾರಣಿ ಅಂತ ಕರೆಯಲು ಅರ್ಥವಿದೆ. ಆದರೆ ಸತತ 8 ಬಾರಿ ಜನತೆಯಿಂದ ತಿರಸ್ಕಾರ ಪಟ್ಟಿರುವ ಇವರಿಗೆ ನಮ್ಮ ಶಾಸಕರ ಹಾಗೂ ಅವರ ಅಭಿವೃದ್ಧಿ ವಿಚಾರದಲ್ಲಿ ಮಾತನಾಡುವ ಯಾವುದೇ ನೈತಿಕತೆ ಇಲ್ಲ. 127 ಕೋಟಿ ಕೆಪಿಟಿಸಿಎಲ್ಗೆ ತಂದಿರುವ ಅನುದಾನ ನನ್ನ ಪರಿಶ್ರಮ ಅಂತ ಜನತೆಯನ್ನ ದಿಕ್ಕು ತಪ್ಪಿಸುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಈ ಅನುದಾನವನ್ನು ನಮ್ಮ ಶಾಸಕರೇ ತಂದಿರುವುದಕ್ಕೆ ನಮ್ಮಲ್ಲಿ ದಾಖಲೆಗಳಿದೆ. ಈಗಾಗಲೇ ಎಲ್ಲ ಹೋಬಳಿಗಳಲ್ಲಿ ಸಣ್ಣಪುಟ್ಟ ಕಾಮಗಾರಿಗಳು ಆಗುತ್ತಿರುವುದನ್ನು ಕಂಡು ಬಿ ಶಿವರಾಂ ಅವರ ಕಣ್ಣಿಗೆ ಬಿದ್ದು ಕಣ್ಣು ಕುಕ್ಕುವಂತೆ ಕಾಮಗಾರಿ ಆಗಿರುವುದರಿಂದ ಇದನ್ನು ಸಹಿಸದೆ ಅವರು ಶಾಸಕರ ಮೇಲೆ ಇಲ್ಲಸಲ್ಲದ ಸುಳ್ಳನ್ನ ಹೇಳ್ತಾ ಇದ್ದಾರೆ. ನಮ್ಮ ಶಾಸಕರ ವಿರುದ್ಧ ಆರೋಪಗಳನ್ನ ಮಾಡುತ್ತಿರುವ ನಿಮಗೆ ಇಲ್ಲಿ ಯಾರು ಸಹ ಕಿವಿ ಕೊಡೋದಿಲ್ಲ. ಮೊದಲು ನಿಮ್ಮ ಪಕ್ಷದಲ್ಲಿ ಆಗುತ್ತಿರುವ ಕಿತ್ತಾಟಗಳನ್ನ ಬಗೆಹರಿಸಿಕೊಳ್ಳಿ. ಈಗಾಗಲೇ ನಿಮ್ಮ ಪಕ್ಷವನ್ನ 2 ಗುಂಪುಗಳಾಗಿ ಮಾಡಿರುವ ನಿಮಗೆ ನಮ್ಮ ಪಕ್ಷದ ವಿರುದ್ಧ ಮಾತನಾಡಲು ನೈತಿಕ ಹಕ್ಕಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಪರ್ವತಯ್ಯ ಮಾತನಾಡಿ, ಶಾಸಕರು ಜನಪರ ಕೆಲಸ ಮಾಡುತ್ತಿದ್ದಾರೆ. ಈಗ ನಮ್ಮ ಬಳಿ ಸರ್ಕಾರ ಇಲ್ಲ, ಕಾಂಗ್ರೆಸ್ ಸರ್ಕಾರ ಇದೆ. ಶಾಸಕ ಸುರೇಶ್ ಅವರು ಅಲ್ಪ ಸ್ವಲ್ಪ ಅನುದಾನಗಳನ್ನು ತಂದು ಕೆಲಸ ಮಾಡ್ತಿದ್ದಾರೆ. ಈಗಾಗಲೇ ನಿಮಗೆ ಜನರು ಕೊಟ್ಟಿದ್ದಾರೆ, ಅದನ್ನ ನೀವು ವಿಶ್ರಾಂತಿ ಪಡೆಯುವುದನ್ನ ಬಿಟ್ಟು ಸುಮ್ಮನೆ ಇಲ್ಲಿ ಜನಗಳ ಮಧ್ಯೆ ತಂದು ಹಾಕುವ ಕೆಲಸ ಮಾಡ್ತಿದ್ದೀರಾ. ಇನ್ನು ಅನುದಾನ ತಂದು ಅಭಿವೃದ್ಧಿ ಪಡಿಸುತ್ತಿರುವುದಕ್ಕೆ ನಮಗೆ ಯಾವುದೇ ದಾಖಲೆ ಇದ್ರೂ ಕೇಳಿ ಕೊಡ್ತೀವಿ. ಅಭಿವೃದ್ಧಿಯ ಬಗ್ಗೆ ತೀರ್ಮಾನ ಮಾಡುವವರು ಜನರು. ಮುಂದೆ ಸಹ ನಮ್ಮ ಶಾಸಕರಾದ ಸುರೇಶ್ ಅವರು ಮುನ್ನಡೆಸುತ್ತಾರೆ. ಮುಂದೆ ಬಿಜೆಪಿ ಸರ್ಕಾರ ಬರಲಿದೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಕೋಟೆ ಶ್ರೀನಿವಾಸ್ ಮಾತನಾಡಿ, ಬೇಲೂರು ಪುರಸಭೆಯಲ್ಲಿ ಆಡಳಿತ ಚುಕ್ಕಾಣಿ ಹಿಡಿದಿರುವ ನಿಮಗೆ ಅಭಿವೃದ್ಧಿ ವಿಚಾರದಲ್ಲಿ ನಿಮ್ಮ ಸಾಧನೆ ಶೂನ್ಯ. ನಿಮ್ಮದೇ ಸರ್ಕಾರ, ಪುರಸಭೆಯಲ್ಲಿ ನಿಮ್ಮದೇ ಆಡಳಿತ ಇದ್ದರೂ ಸಹ ತಾಲೂಕಿನಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗಿಲ್ಲ. ಅಭಿವೃದ್ಧಿ ಕೆಲಸಕ್ಕೆ ಮನ್ನಣೆ ಬರೆದಿದ್ದಾರೆ ತೋರಿಸಿ ಅಂತ ಸವಾಲು ಹಾಕಿದರು.
ಇದುವರೆಗೂ ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚು ಕಾಡಾನೆ ಹಾವಳಿಗಳು ಒಂದು 5-6 ವರ್ಷದಿಂದ ನಿರಂತರವಾಗಿ ನಡೀತಾ ಇದೆ. ಆ ಕಾಡಾನೆಯಲ್ಲಿ ಅನೇಕ ಸಾವುಗಳಾದಾಗ ಒಂದೇ ಒಂದು ದಿನ ಪ್ರತಿಭಟನೆ ಬರಲಿಲ್ಲ ಪಕ್ಷಾತೀತವಾಗಿ. ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ಇದೇ ಶಾಸಕರು, ನಮ್ಮ ಶಾಸಕರು ಮುಂಚೆ ಜಿಲ್ಲಾ ಅಧ್ಯಕ್ಷರಾಗಿದ್ದರು, ಭಾಜಪ ಜಿಲ್ಲಾಧ್ಯಕ್ಷರು. ಆವಾಗ ನಮ್ಮದೇ ಸರ್ಕಾರ ಇತ್ತು. ಆದರೆ ಜನಗಳ ಹಿತದೃಷ್ಟಿಯಿಂದ ತಮ್ಮದೇ ಸರ್ಕಾರ ವಿರುದ್ಧ ಅನೇಕ ಬಾರಿ ಗಮನ ಸೆಳೆಯಲು ನಮ್ಮ ಬೆಳೆಗಾರರ ಜೊತೆ ಕೂತ್ಕೊಂಡು ಪ್ರತಿಭಟನೆಯಲ್ಲಿದ್ದಾರೆ. ಆ ಕುಟುಂಬದ ಜೊತೆ ಸಾವು ನೋವುಗಳಲ್ಲಿ ಅವರು ಭಾಗಿಯಾಗಿದ್ದಾರೆ. ಇವರು ಒಂದಿನಕ್ಕೂ ಆ ಥರ ಯಾವುದು ಮಾಡಿಲ್ಲ. ಈ ಕೂತ್ಕೊಂಡು ಆನೆ ಸಮಸ್ಯೆ ಅದಾಗಿದೆ ಇದಾಗಿದೆ ಅಂತ ಶಾಸಕರ ವಿರುದ್ಧ ವಿನಾಕಾರಣ ಹೇಳ್ತಾ ಇದ್ದಾರೆ. ಇನ್ನು ಮೂರನೇವಾಗಿ ಬಿಕ್ಕೋಡಲ್ಲಿ ಒಂದು ETF station ಅಂತ ಆಗಿದೆ. ಅದನ್ನ ಶಾಸಕರು ಯಾವುದೋ ಒಂದು ದೂರದೃಷ್ಟಿಯಿಂದನೋ ಇನ್ನೊಂದು ಅಂತೇಳಿ ಕೆಲಸ ನಿಲ್ಲಿಸಿದ್ದಾರೆ ಅಂತ ಹೇಳ್ತಾರೆ. ಇದು ಖಂಡಿತ ಶಾಸಕರು ನಿಲ್ಲಿಸಿರೋ ಕೆಲಸ ಅಲ್ಲ. ಅದು ಕೆಲಸ ನಿಲ್ಲಿಸಿರೋದು ಕಾಫಿ ಬೆಳೆಗಾರರ ಒಕ್ಕೂಟ ಹಾಗೂ ಸ್ಥಳೀಯರು ಕಳಪೆ ಕಾಮಗಾರಿ ಆಗಿದೆ ಅಂತೇಳಿ ಅದನ್ನ ನಿಲ್ಲಿಸಿದ್ದಾರೆ. ಅದ್ರದ್ದು ಬಗ್ಗೆ ಅವಾಗ ಪತ್ರಿಕೆಯಲ್ಲೆಲ್ಲ ಬಂದಿದೆ, ನಿಮಗೆ ಎಲ್ಲ ತೋರಿಸಿದೀವಿ ನೋಡಿ.
ETF ಕಚೇರಿ ಬಿಕ್ಕೋಡ್ ಹೋಬಳಿ ಬೊಂಡಿಹಳ್ಳಿ ನಡೀತಾ ಇರೋದು. 36 ಲಕ್ಷ ರೂಪಾಯಿ ಕಾಮಗಾರಿಗೆ ಟೆಂಡರ್ ಮಾಡ್ಕೊಂಡು ಕಳಪೆ ಕಾಮಗಾರಿ ಅಂತ ನಡೀತಿರೋದು. ಅದು ಶಾಸಕರು ನಿಲ್ಲಿಸಿರೋ ಕೆಲಸ ಅಲ್ಲ, ಅದು ಕಾಫಿ ಬೆಳೆಗಾರರ ಒಕ್ಕೂಟ ಹಾಗೂ ಸ್ಥಳೀಯರು, ರೈತ ಸಂಘದವರು ಎಲ್ಲ ಸೇರಿ ನಿಲ್ಲಿಸಿರೋ ಕೆಲಸ. ಇನ್ನೊಂದು ಲೇವಡಿ ಮಾಡ್ತಾ ಇದ್ದಾರೆ, 10-20 ಲಕ್ಷ ರೂಪಾಯಿಗೆಲ್ಲ ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ ಇದು ಅಂತೇಳಿ. ಈ ಸರ್ಕಾರ ಗ್ಯಾರಂಟಿ ಯೋಜನೆಗೆ ಮೀಸಲಿಟ್ಟ ಹಣದಲ್ಲಿ ಇದ್ದಿದ್ದಲ್ಲಿ ಅಲ್ಪ ಸ್ವಲ್ಪದ್ರಲ್ಲಿ ಬೇಲೂರಿನ ಮೂಲಭೂತ ಸೌಕರ್ಯ ಕೊಡೋಕು ಇನ್ನಿತರ ಕೆಲಸಗಳಿಗೂ ಶಾಸಕರು ಉತ್ತಮ ರೀತಿ ಕೆಲಸ ಸ್ಪಂದನೆ ಮಾಡ್ತಾ ಇದ್ದಾರೆ. ಶಿವರಾಮಣ್ಣವರು ದಿನನಿತ್ಯ ತಾಲೂಕಲ್ಲಿ ಪ್ರವಾಸ ಮಾಡ್ಬೇಕಾದ್ರೆ ಅವ್ರಿಗೆ ಬೇರೆ ಯಾವ್ದು ವಿಚಾರ ಸಿಗ್ತಾ ಇಲ್ಲ. ಯಾವ್ದಾದ್ರು ಹಳ್ಳಿಗೆ ಹೋದ್ರು ಅಲ್ಲೊಂದು ಅಭಿವೃದ್ಧಿ ಕಾರ್ಯಗಳು ಕೆಲಸ ನಡೀತಾ ಇರೋದು ಅವರಿಗೆ ಸಹಿಸಕ್ಕಾಗ್ತಾ ಇಲ್ಲ. ಆದ್ರಿಂದ ವಿನಾಕಾರಣ ಅಂತ ಈ ರೀತಿ 10-20 ಲಕ್ಷ ಕೆಲಸ ಅಂತ ಹೇಳ್ತಾರೆ.
ಚುನಾವಣೆಯಲ್ಲಿ ಗೆದ್ದ ದಿನದಿಂದ, ಬೆಳಗಿನ ದಿನದಿಂದ ಅವರು ಪ್ರಾರಂಭ ಮಾಡಿದ್ದಾರೆ ಹೊಟ್ಟೆ ಕಿಚ್ಚಿನ ರಾಜಕಾರಣ. ಯಾರು ಏನು ಚುನಾವಣೆಗಿಂತ ಮ್ಯಾನಿಫೆಸ್ಟೋ ತಯಾರು ಮಾಡಿಕೊಂಡು ಈ ತಾಲೂಕಿಗೆ ಜನರಿಗೆ ಆಶ್ವಾಸನೆ ಕೊಟ್ಟಿರ್ತಾರೋ ಅದನ್ನು ಈಡೇರಿಸಬೇಕಾದ್ದು ಗೆದ್ದಂಥ ವ್ಯಕ್ತಿಯ ಆದ್ಯ ಕರ್ತವ್ಯವಾಗಿರುತ್ತೆ ಅಂತ ನನ್ನಾದರೂ ಕೂಡ ಭಾವಿಸ್ತೇನೆ. ದುರದೃಷ್ಟ ನಮ್ಮ ಪಕ್ಷದ ಸರ್ಕಾರ ಇಲ್ಲ, ಕಾಂಗ್ರೆಸ್ ಸರ್ಕಾರ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಬಿಜೆಪಿ ಶಾಸಕರನ್ನ ಮಲತಾಯಿ ಧೋರಣೆಯಲ್ಲಿ ಕಾಣ್ತಿರೋ ಸರ್ಕಾರ ಒಂದು ಕಡೆ ಆದರೆ, ಅಲ್ಪ ಸ್ವಲ್ಪ ಅನುದಾನವನ್ನು ಕಷ್ಟಪಟ್ಟು ಸಂಪರ್ಕವನ್ನು ಇಟ್ಕೊಂಡು ತಂದಂಥ ಅನುದಾನ ತಂದಂಥ ಸುರೇಶ್ ಅವರ ಮೇಲೆ ಶಿವರಾಮ್ ಅವರು ಕಳೆದ ವಾರ ಚುನಾವಣೆಯಲ್ಲಿ ಈ ತಾಲೂಕಿನ ಜನ ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ. ಒಂದಷ್ಟು ದಿನ ಆರಾಮಾಗಿ ಮೊಮ್ಮಕ್ಕಳ ಜೊತೆ ಆಟ ಆಡ್ಕೊಂಡು ಮನೇಲಿ ಕೂತಿರ್ಬೇಕು. ಅದನ್ನು ಬಿಟ್ಬಿಟ್ಟು ಮೊಸರಲ್ಲಿ ಕಲ್ಲು ಹುಡುಕಿದ ಥರ ಶಾಸಕರು ತಂದಂಥ ಅನುದಾನನ ನಾನು ತಂದಿತ್ತು ನಾನು ತಂದಿತ್ತು ಅಂತ ಹೇಳ್ತೀರಿ. ನೀವು ಎಲ್ಲಿ ಕೇಳಿದ್ರೆ ಅನುದಾನನ? 127 ಕೋಟಿ ತಂದಿದ್ದೀನಿ, ಅದು ತಂದಿದ್ದೀನಿ ಅಂತಾರಲ್ಲ. ನೀವೇನಾದ್ರೆ ವಿಧಾನಸೌಧದ ಹೌಸ್ ಒಳಗಡೆ ಹೋಗಿ ಸಭೆ ಮಾಡೋಕ್ಕಾಗತ್ತಾ? ಹೌಸ್ ಒಳಗಡೆ ಹೋಗ್ಲಿಕ್ಕೆ ಸಂಬಂಧಪಟ್ಟ ಸಚಿವರಿಗೆ ಮನವಿ ಪತ್ರ ಸಲ್ಲಿಸಲಿಕ್ಕೆ ಅಧಿಕೃತ ಚುನಾಯಿತ ಪ್ರತಿನಿಧಿ ಮತ್ತು ಈ ಕ್ಷೇತ್ರದ ಶಾಸಕರಾದ ಹುರಳ್ಳಿ ಸುರೇಶ್ನವರಿಗೆ ಮಾತ್ರ ಸಾಧ್ಯ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. 10,000, 5,000, 20,000 ಒಂದು ಕಾಮಗಾರಿಗಳಿಗೆ ಗುದ್ಲಿ ಪೂಜೆ ಮಾಡಿ ಜನರನ್ನ ಮರಳು ಮಾಡ್ತಾರೆ ಅಂತ ಹೇಳಿದಾರಲ್ಲ. ಉದಾಹರಣೆಗೆ ಮಲ್ಲಳ್ಳಿ ಹಳೇಬೀಡು ರೋಡಿಂದ ಮಲ್ಲಳ್ಳಿವರೆಗೆ 1 ಕಿಲೋಮೀಟರ್ ಅದು 1 ಕೋಟಿ, ಮತ್ತು ಮುದ್ಗನೆ ಹತ್ರ 1 ಕೋಟಿ, ಹುಲ್ಲನಹಳ್ಳಿ ಭದ್ರಕಾಳಿ ಬಂಕ್ ಜಾಗದಲ್ಲಿ 1 ಕೋಟಿ ಅನುದಾನ ತಂದು ಕೆಲಸ ಕಾಮಗಾರಿ ಶುರುವಾಗಿದೆಯಲ್ಲ, ಅದೇನು ಆಕಾಶದಿಂದ ಉರಿದೆಯಾ? ಎಲ್ಲರೂ ಓದಿದ್ರೆ ತಾನೆ? ಏನಿಲ್ಲ. ನಮ್ಮ ಶಾಸಕರು ಸಂಬಂಧಪಟ್ಟ ಲೋಕೋಪಯೋಗಿ ಇಲಾಖೆ ಮಂತ್ರಿಗಳು ಅಥವಾ ನೀರಾವರಿ ಮಂತ್ರಿಗಳು ಯಾರನ್ನ ಭೇಟಿ ಮಾಡಿ ತಂದಿರತಕ್ಕಂಥ ಅನುದಾನ ಅದು.
ಮೆಂಡು news ನೆಟ್ವರ್ಕ್, ಸತ್ಯದ ಕನ್ನಡಿ.